Akashvani ಅಂತಾರಾಷ್ಟ್ರೀಯ ಯೋಗ ದಿನದ ಸಂದರ್ಭದಲ್ಲಿ ಸರಣಿ ಕಾರ್ಯಕ್ರಮ ಯೋಗೋತ್ಸವ ಯೋಗೋತ್ಸವ ಯೋಗೋತ್ಸವ.
ಯೋಗೇನ ಚಿತ್ತಸ್ಯ ಪದೇನ ವಾಚಾ ಮಲಂ ಶರೀರಸ್ಯ ಚ ವೈದ್ಯಕೇನ ಯೋಪಾಕರೋತ್ತಂ ಪ್ರವರಂ ಮುನೀನಾ ಪತಂಜಲಿಂ ಪ್ರಾಂಜಲಿರಾನತೋಸ್ಮಿ.
ಪ್ರಾಯೋಜಕರು ಆಯುಷ್ ಇಲಾಖೆ, ಕರ್ನಾಟಕ ಸರ್ಕಾರ. ಕೇಳಿ ಸರಣಿ ಕಾರ್ಯಕ್ರಮ ಯೋಗೋತ್ಸವ ಯೋಗೋತ್ಸವ.
ಕೇಳುಗರೆ ಎಲ್ಲರಿಗೂ ನಮಸ್ಕಾರ. ಅಂತಾರಾಷ್ಟ್ರೀಯ ಯೋಗ ದಿನದ ಸಂದರ್ಭದಲ್ಲಿ ಯೋಗೋತ್ಸವ ಈ ವಿಶೇಷ ಸರಣಿ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ತಮಗೆಲ್ಲ ತಿಳಿದಿರೋ ಹಾಗೆ ಈ ಸರ್ತಿಯ ಅಂತಾರಾಷ್ಟ್ರೀಯ ಯೋಗ ದಿನದ ಘೋಷವಾಕ್ಯ ಮಹಿಳಾ ಸಬಲೀಕರಣ ಮತ್ತು ಯೋಗ. ಇದಕ್ಕೆ ಸಂಬಂಧಪಟ್ಟ ಹಾಗೆ ನಮಗೆ ಮಾಹಿತಿಯನ್ನು ಕೊಡೋದಕ್ಕೆ ನಮ್ಮ ಜೊತೆಯಲ್ಲಿ ಇವತ್ತು ಸ್ಟುಡಿಯೋದಲ್ಲಿದ್ದಾರೆ ವಿ ಅಶ್ವತ್ಥರಾಮಯ್ಯ ಅವರು. ಇವರು ಜೀವನ ಕೌಶಲ್ಯ ತರಬೇತುದಾರರು ಹಾಗೂ ವಿಶೇಷವಾಗಿ ಯೋಗ ತರಬೇತುದಾರರು ಸಹ. ಸುಮಾರು 5 ಲಕ್ಷಕ್ಕೂ ಹೆಚ್ಚು ಜನರಿಗೆ ಇವರು ಜೀವನ ಕೌಶಲ್ಯ ತರಬೇತಿಯನ್ನು ನೀಡಿದ್ದಾರೆ. ದೇಶ ವಿದೇಶಗಳಲ್ಲೂ ಸಹ ಅನೇಕ ತರಬೇತಿಗಳನ್ನು ನಡೆಸಿ ಸಾಕಷ್ಟು ಜನಪ್ರಿಯರಾಗಿದ್ದಾರೆ. ಅಶ್ವತ್ಥರಾಮಯ್ಯ ಅವರೇ, ಕಾರ್ಯಕ್ರಮಕ್ಕೆ ನಿಮಗೆ ಪ್ರೀತಿಯ ಸ್ವಾಗತ.
ನಮಸ್ಕಾರ.
ಯೋಗ ಅನ್ನೋದು ಜೀವನ ಕೌಶಲ್ಯವನ್ನು ಉತ್ತಮಪಡಿಸ್ಕೊಳ್ಳೋದಕ್ಕೆ ಹೇಗೆ ಯೋಗ ನಮಗೆ ಸಹಾಯಕವಾಗಿದೆ ಅಂತ ಹೇಳ್ತೀರಿ?
ತುಂಬ ಒಳ್ಳೆಯ ಪ್ರಶ್ನೆ. ಈಗ ಜೀವನ ಕೌಶಲ್ಯ ಅಂದರೆ ಪ್ರಧಾನವಾಗಿ ಒಬ್ಬ ವ್ಯಕ್ತಿ ಹೇಗೆ ಒಂದು ಯಶಸ್ವಿ ಮತ್ತು ತೃಪ್ತಕರವಾದ ಜೀವನವನ್ನು ನಡೆಸಬಹುದು ಅನ್ನೋದು ಜೀವನ ಕೌಶಲ್ಯ ಅಂತ ನಾವು ಕರಿತೀವಿ, ಲೈಫ್ ಸ್ಕಿಲ್ಸ್ ಅಂತ ಕರಿತೀವಿ. ಪ್ರಧಾನವಾಗಿ ನಾವೇನು ಹೇಳ್ತೀವಿ, ವ್ಯಕ್ತಿತ್ವ ಅನ್ನೋದು 4 ಆಯಾಮಗಳಲ್ಲಿ ಅಥವಾ 4 ಪ್ರಾಕಾರಗಳಲ್ಲಿ ಬರುತ್ತೆ. ದೇಹ, ಮನಸ್ಸು, ಬುದ್ಧಿ ಮತ್ತು ಭಾವನೆಗಳು. ಈ 4 ಪ್ರಾಕಾರಗಳನ್ನು ಇಂಪ್ರೂವ್ಮೆಂಟ್ ಮಾಡಿಕೊಂಡು, ಅಂದರೆ ಅಭಿವೃದ್ಧಿ ಮಾಡಿಕೊಂಡು ಜೀವನವನ್ನು ಯಶಸ್ವಿಯಾಗಿ ಮತ್ತು ತೃಪ್ತಿಕರವಾಗಿ ನಡೆಸ್ತಕ್ಕಂಥ ಒಂದು ಸಿಸ್ಟಮ್, ಒಂದು ವ್ಯವಸ್ಥೆಗೆ ನಾವು ಜೀವನ ಕೌಶಲ್ಯ ಅಂತ ಹೇಳ್ಬೋದು. ಈಗ ಯೋಗವನ್ನು ನೀವು ತೆಗೆದುಕೊಂಡ್ರೆ ಯೋಗಾಭ್ಯಾಸಗಳಾಗಲಿ, ಧ್ಯಾನ ಆಗಲಿ, ಪ್ರಾಣಾಯಾಮ ಪ್ರಧಾನವಾಗಿ 4 ಪ್ರಾಕಾರಗಳ ಮೇಲೆ ತುಂಬ ಪರಿಣಾಮವನ್ನು ಬೀರುತ್ತೆ. ಸೊ ಆ ರೀತಿ ಯಾವ ವ್ಯಕ್ತಿ ಯೋಗವನ್ನು ಅಭ್ಯಾಸ ಮಾಡ್ತಾರೋ ಅವರ ಜೀವನ ಕೌಶಲ್ಯದಲ್ಲಿ ತುಂಬಾ ಅಭಿವೃದ್ಧಿ ಹೊಂದ್ತಾರೆ ಅಂತ ಹೇಳ್ಬೋದು. Because ಎರಡಕ್ಕೂ ತುಂಬ ನಿಕಟವಾದ ಸಂಬಂಧವಿದೆ.
ಯೋಗ ಅಂತನ್ನೋದು ಒಂದು ರೀತಿಯಲ್ಲಿ ಈಗ ನಾವು ಗಮನಿಸಿದ್ರೆ ಫ್ಯಾಷನ್ ಸಹ ಆಗಿದೆ. ಅದರಲ್ಲಿ ಹಲವಾರು ರೀತಿಯ ಪ್ರಕಾರಗಳಲ್ಲಿ ಯೋಗ, ಈಗ ಪವರ್ ಯೋಗ ಅಂತಾರೆ, ಮತ್ತೊಂದು ಯೋಗ ಅಂತಾರೆ. ಆದರೆ ನಾವು ಸಾಂಪ್ರದಾಯಿಕವಾಗಿ ಯೋಗ ಅಂತನ್ನೋದನ್ನ ಭಾರತದಲ್ಲಿ ಮೊದಲು ರೂಢಿಸ್ಕೊಂಡ್ಬಂದಿರೋದು ಅನ್ನೋದನ್ನು ನಾವು ಗಮನಿಸಬೇಕಾದಂಥದ್ದು.
ತಾವು ವಿದೇಶಗಳಲ್ಲೂ ಸಾಕಷ್ಟು ತರಬೇತಿಯನ್ನು ಕೊಟ್ಟಿದ್ದೀರಿ ಮತ್ತು ಸಾಕಷ್ಟು ಈ ಯೋಗಕ್ಕೆ ಸಂಬಂಧಪಟ್ಟ ಹಾಗೆ ಪ್ರಚಾರವನ್ನು ಮಾಡಿದ್ದೀರಿ.
ಹೌದು.
ಇವೆಲ್ಲವನ್ನ ಜೊತೆಯಲ್ಲಿ ಇಟ್ಕೊಂಡು ನೋಡೋದಾದರೆ ಯೋಗ ಅನ್ನೋದು ಸಾಂಪ್ರದಾಯಿಕವಾಗಿ ಮಾಡೋದು ಸರಿನಾ, ಅಥವಾ ಈಗ ಅದು ಹಲವಾರು ಕವಲುಗಳು ಒಡೆದಿದೆಯಲ್ಲ ಅವನ್ನೂ ಒಪ್ಪಬೇಕಾದಂಥದ್ದೇನಾ?
ಅಂದರೆ ಈ ಪ್ರಶ್ನೆನ ನಾನು ಎರಡು ವಿಧಗಳಲ್ಲಿ ಆನ್ಸರ್ ಮಾಡೋಕ್ಕೆ ಹೇಳ್ತೀನಿ. ಯೋಗವನ್ನು ನಾವು ಪ್ರಸರಿಸಬೇಕು ಅಂದರೆ ಆ ಯೋಗದ ಮೂಲ ಉದ್ದೇಶ ಏನಿದೆ ಅಥವಾ ಮೂಲವಾಗಿರ್ತಕ್ಕಂಥ ಪ್ರಿನ್ಸಿಪಲ್ಸ್, ತತ್ವಗಳೇನಿದೆ, ಅವುಗಳನ್ನು ನಾವು ಟಚ್ ಮಾಡಬಾರ್ದು. ನನ್ನ ದೃಷ್ಟಿನಲ್ಲಿ ಅವುಗಳನ್ನು ನಾವು ರಿಟೈನ್ ಮಾಡಬೇಕು. ಆದರೆ ಯೋಗವನ್ನು ಈಗಿನ ಕಾಲದ ಪ್ರಸ್ತುತ ಜನರಿಗೆ ಅರ್ಥ ಆಗೋ ಥರ ಮತ್ತು ಇನ್ನಷ್ಟು ಜನಪ್ರಿಯವಾಗಿ ಮಾಡೋದಕ್ಕೆ ಬೇಕಾಗಿರೋ ಕಾರ್ಯಕ್ರಮಗಳನ್ನು ನಾವು ನಡೆಸ್ಕೊಳ್ಬೋದು.
ಅಂದರೆ ಮೂಲ ಉದ್ದೇಶಕ್ಕೆ ಏನು ತೊಂದರೆ ಆಗದೇ ಇದ್ದ ಹಾಗೆ ಯೋಗವನ್ನು ನಾವು ಅಭ್ಯಾಸ ಮಾಡೋದು ಒಳ್ಳೆಯದು ಅಂತ ತಾವು ಹೇಳ್ತೀರಿ.
ಹಾಂ, ಕರೆಕ್ಟ್, ಹೌದು, ಕರೆಕ್ಟ್, ಹೌದು,
ಈಗ ಈ ಸರ್ತಿಯ ನಮ್ಮ ಘೋಷವಾಕ್ಯ ನಿಮಗೆ ತಿಳಿದಿರೋ ಹಾಗೇನೇ ಮಹಿಳಾ ಸಬಲೀಕರಣ ಮತ್ತು ಯೋಗವನ್ನು ಹೆಚ್ಚು ಒತ್ತು ಕೊಟ್ಟು ಮಾಡ್ತಾ ಇದ್ದಾರೆ.
ಕರೆಕ್ಟ್.
ಹಾಗಾದರೆ ಹಾಗೆ ಈ ಮಹಿಳಾ ಸಬಲೀಕರಣಕ್ಕೆ ಯೋಗ ಪೂರಕವಾಗಿ ಕೆಲಸ ಮಾಡುತ್ತೆ ಅಂತ ತಾವು ಹೇಳ್ತೀರ?
ಸಬಲೀಕರಣ ಅಂದರೆ ಹೆಚ್ಚಿನ ಶಕ್ತಿಯನ್ನು ಹೊಂದುವುದು. ಸೊ ಒಬ್ಬ ಮಹಿಳೆ ಯಾವ ರೀತಿಗಳಲ್ಲಿ, ಯಾವ ಕ್ಷೇತ್ರಗಳಲ್ಲಿ ಹೆಚ್ಚಿನ ಶಕ್ತಿ ಹೊಂದಬಹುದು ಅಂದರೆ ದೈಹಿಕವಾಗಿ, ಮಾನಸಿಕವಾಗಿ, ಬೌದ್ಧಿಕವಾಗಿ ಮತ್ತು ಭಾವನಾತ್ಮಕವಾಗಿ ಮಹಿಳೆ ಸಬಲೆ ಆಗಬೇಕಾಗುತ್ತೆ. ಇದ್ರ ಜೊತೆಗೆ ಅಫ್ಕೋರ್ಸ್ ಆರ್ಥಿಕವಾಗಿ ಮತ್ತು ಸಾಮಾಜಿಕವಾಗಿ, ಸೋಷಿಯಲಿ ಅಂತ ಹೇಳ್ತೀವಿ, ಸಬಲೀಕರಣ ಆಗಬೇಕಾಗುತ್ತೆ. ಈಗ ಪ್ರಧಾನವಾಗಿ ಯೋಗ ಮಾಡೋದ್ರಿಂದ ದೇಹದಲ್ಲಿ ರೋಗ ನಿರೋಧಕ ಶಕ್ತಿ ಹೆಚ್ಚಾಗುತ್ತೆ, ರೋಗಗಳು ಬರೋದು ತೀವ್ರತೆ ಕಡಿಮೆ ಆಗುತ್ತೆ. ಆದ್ದರಿಂದ ಅದು ಒಂದು ರೀತಿಯ ಸಬಲೀಕರಣ ಅಂತ ಹೇಳ್ಬೋದು. ಯಾಕಂದರೆ ನಮ್ಮ ಮನಸ್ಸಿನಲ್ಲಿ ಏನೇನೋ ಸಾಧನೆ ಮಾಡಬೇಕು ಅಂತ ಇಷ್ಟ ಇದ್ರೂ ನಮ್ಮ ದೇಹ ಅದಕ್ಕೆ ಸರಿಯಾಗಿ ಪೂರಕವಾಗಿಲ್ಲ ಅಂದರೆ ನಮ್ಮ ಗುರಿಗಳು ಕೇವಲ ಹಗಲುಗನಸುಗಳಾಗ್ಬಿಡುತ್ತೆ. ಸೊ ಯೋಗ ಈ ರೀತಿಯಲ್ಲಿ ಮಹಿಳೆಯ ದೇಹಕ್ಕೆ ತುಂಬ ಸಬಲೀಕರಣವನ್ನು ಕೊಡುತ್ತೆ ಅಂತ ಹೇಳ್ಬೋದು. ಎರಡನೇದಾಗಿ ಮನಸ್ಸು. ಮನಸ್ಸು ಅಂದರೆ ಯೋಚನೆಗಳು, ಯೋಚನೆಗಳು ಅಂದರೆ ಮನಸ್ಸು. ಸೊ ಯೋಚನೆಗಳು ಸಬಲೀಕರಣ ಆಗಬೇಕು ಅಂದರೆ ಒಬ್ಬ ಮಹಿಳೆ ಸಕಾರಾತ್ಮಕವಾಗಿ ಯೋಚನೆ ಮಾಡಬೇಕು, ವಿಶ್ಲೇಷಣಾ ಸಾಮರ್ಥ್ಯ ಇರಬೇಕು, ಸೃಜನಶೀಲತೆ ಇರಬೇಕು ಮತ್ತು ಮನಸ್ಸನ್ನು ಶಾಂತವಾಗಿ ಇಟ್ಕೊಂಡ್ರೆ ಮಾತ್ರ ಆಕೆ ಸಬಲೆಯಾಗಬಹುದು. ಸೊ ಯೋಗದಲ್ಲಿ ಎಸ್ಪೆಷಲಿ ನಾವು ಧ್ಯಾನ, ಪ್ರಾಣಾಯಾಮ ಇಂಥವುಗಳನ್ನು ಮಾಡುವುದರಿಂದ ಮನಸ್ಸಿನಲ್ಲಿ ಒಂದು ಸ್ಥಿಮಿತ, ಪ್ರಖರತೆ, ಏಕಾಗ್ರತಾ ಶಕ್ತಿ, ಜ್ಞಾಪಕ ಶಕ್ತಿ, ಕ್ರಿಯೇಟಿವಿಟಿ ಅಂದರೆ ಸೃಜನಶೀಲತೆ, ಅನಲಿಟಿಕಲ್ ಅಂದರೆ ವಿಶ್ಲೇಷಣಾ ಸಾಮರ್ಥ್ಯ, ಇದೆಲ್ಲ ಬರೋದ್ರಿಂದ ಮಹಿಳೆ ಯೋಗ ಮಾಡೋದ್ರಿಂದ ಬಹಳ ಸಬಲೀಕರಣ ಆಗ್ತಾಳೆ ಅಂತ ಹೇಳ್ಬೋದು. ಮೂರನೇದು ಬುದ್ಧಿ. ಈಗ ಮನಸ್ಸಿಗೂ ಬುದ್ಧಿಗೂ ಏನು ವ್ಯತ್ಯಾಸ ಅಂದರೆ ಮನಸ್ಸು ಯೋಚನೆ ಮಾಡುತ್ತೆ, ಬುದ್ಧಿ ನಿರ್ಧಾರ ಮಾಡುತ್ತೆ. ಸೊ ಮಹಿಳೆ ಸಬಲೆ ಆಗಬೇಕು ಅಂದರೆ ಸರಿಯಾದ ಸಮಯದಲ್ಲಿ ಸರಿಯಾದ ನಿರ್ಧಾರಗಳನ್ನು ತಗೊಳ್ಬೇಕು ಯಶಸ್ವಿ ಆಗಬೇಕಂದ್ರೆ. ಸೊ ಈ ನಿರ್ಧಾರಗಳನ್ನು ಯಾವ ವ್ಯಕ್ತಿ ಧ್ಯಾನ, ಧಾರಣ ಇಂಥವುಗಳನ್ನು ಮಾಡ್ತಾರೋ ಅಂಥ ಮಹಿಳೆ ಸರಿಯಾದ ನಿರ್ಧಾರಗಳನ್ನು ಸರಿಯಾದ ಸಮಯದಲ್ಲಿ ತಗೊಳ್ಳೋದಕ್ಕೆ ಸಾಧ್ಯವಾಗುತ್ತೆ. ಸೊ ಆ ರೀತಿಯಲ್ಲಿ ಯೋಗ ಮಹಿಳೆಯ ನಿರ್ಧಾರ ಶಕ್ತಿಗೆ ತುಂಬ ಪೂರಕವಾಗಿ ಕೆಲಸ ಮಾಡುತ್ತೆ. ಲಾಸ್ಟ್ಲಿ ಭಾವನಾತ್ಮಕವಾಗಿ ಡೆಫಿನೆಟ್ಲಿ ಯೋಗ ಉತ್ತಮ ಭಾವನೆಗಳನ್ನು ಮೂಡಿಸುತ್ತೆ ಮತ್ತು ನಕಾರಾತ್ಮಕ ಭಾವನೆಗಳನ್ನು ಕಡಿಮೆ ಮಾಡುತ್ತೆ. ಈಗ ಉತ್ತಮ ಭಾವನೆಗಳು ಅಂದರೆ ಯಾವುದು? ಪ್ರೀತಿ, ಪ್ರೇಮ, ಕರುಣೆ, ಆದರ, ಕೃತಜ್ಞತೆ, ವಿನಯ ಇಂಥದ್ದು. ನಾವು ನಕಾರಾತ್ಮಕ ಭಾವನೆಗಳು ಕೋಪ, ಅಸೂಯೆ, ಅಹಂಕಾರ ಇರ್ಬೋದು, ಕೀಳರಿಮೆ ಇಂಥದ್ದು. ಧ್ಯಾನ, ಪ್ರಾಣಾಯಾಮ, ಪ್ರಾರ್ಥನೆ ಇಂಥವುಗಳನ್ನ ಮಾಡೋದ್ರಿಂದ ನಮ್ಮ ಭಾವನೆಗಳು ಉದಾತ್ತವಾಗುತ್ತೆ. ಸೊ ಒಂದು ರೀತಿಯಲ್ಲಿ ಹೇಳಬೇಕು ಅಂದರೆ ಸಬಲೀಕರಣದ 4 ಆಯಾಮಗಳಲ್ಲಿ, ಅಂದರೆ ದೇಹದಲ್ಲಿ ಶಕ್ತಿ, ಮನಸ್ಸಿನಲ್ಲಿ ಶಾಂತಿ, ಬುದ್ಧಿಯಲ್ಲಿ ಪ್ರಖರತೆ ಮತ್ತು ಭಾವನೆಗಳಲ್ಲಿ ಉದಾತ್ತತೆ, ಈ 4 ಪ್ರಾಕಾರಗಳಲ್ಲಿ ಯೋಗಾಭ್ಯಾಸವು ಒಬ್ಬ ಮಹಿಳೆಗೆ ಸಬಲೀಕರಣದ ತತ್ವಗಳನ್ನು ಹೇಳ್ಕೊಡುತ್ತೆ ಅಂತ ಹೇಳ್ಬೋದು.
ಅಶ್ವತ್ಥರಾಮಯ್ಯ ಬಹಳ ಅದ್ಭುತವಾಗಿ ಹೇಳಿದ್ರಿ ಇದನ್ನು.
Thank you. <laughs> ಹಾಂ, ಹೌದು
ಹೆಂಗೆ ಅಂದರೆ ದೇಹ, ಮನಸ್ಸು, ಬುದ್ಧಿ, ಭಾವನಾತ್ಮಕಕ್ಕೆ ಸಂಬಂಧಪಟ್ಟ ಹಾಗೆ ಮಹಿಳೆಯರಲ್ಲಿ ಯಾವ ರೀತಿಯಲ್ಲಿ ಯೋಗ ಪೂರಕವಾಗಿ ಅವರು ಇನ್ನಷ್ಟು ಧನಾತ್ಮಕವಾಗಿ ಕೆಲಸಗಳನ್ನು ಮಾಡೋದಕ್ಕೆ ಸಾಧ್ಯ ಆಗುತ್ತೆ ಅನ್ನೋದು.
ಹೌದು,
ಆದರೆ ಇಲ್ಲಿ ಒಂದು ಪ್ರಶ್ನೆ ಬರೋದೇನು ಅಂತಂದರೆ, ಸಾಮಾನ್ಯವಾಗಿ ಮಹಿಳೆಯರಿಗೆ ಹೆಚ್ಚಿನ ಒತ್ತಡ, ಮನೆಯಲ್ಲಿನ ಕೆಲಸ ಇರ್ಬೋದು, ಹೊರಗಡೆಯ ಕೆಲಸಗಳಿರ್ಬೋದು, ಆಫೀಸ್ಗೆ ಹೋಗೋದಿರ್ಬೋದು, ಈ ವರ್ಕ್ ಲೈಫ್ ಬ್ಯಾಲೆನ್ಸ್ ಅನ್ನೋದು ಬಹಳ ಕಷ್ಟಕರವಾದ ಕೆಲಸ ಮತ್ತು ಮಹಿಳೆಯರಿಗೆ ಅದರಲ್ಲಿ ಹೆಚ್ಚಿನ ಜವಾಬ್ದಾರಿನೂ ಇದ್ದು ಬಿಡುತ್ತೆ.
ಹ್ಞೂ, ಹೌದು ಹೌದು,
ಬೆಳಗಿನೊತ್ತು ಬಹಳ ಒತ್ತಡದಲ್ಲಿರ್ತಾರೆ, ಮಕ್ಕಳನ್ನು ಶಾಲೆ ಕಳಿಸೋದಿರಬಹುದು, ಅಥವಾ ತಾವು ಆಫೀಸ್ಗೆ ಹೊರಡೋ ವಿಚಾರದಲ್ಲಿರ್ಬೋದು, ಮನೆಯ ಕೆಲಸಗಳನ್ನು ಮುಗಿಸ್ಕೊಂಡು ಹೊರಡೋ, ಇಷ್ಟೆಲ್ಲ ಒತ್ತಡಗಳ ಮಧ್ಯೆ ಅವರಿಗೆ ಒಂದು 15 ನಿಮಿಷ ನೆಮ್ಮದಿಯಾಗಿ ಕೂತು ಪ್ರಾಣಾಯಾಮ ಆಗಲಿ ಧ್ಯಾನ ಆಗಲಿ ಮಾಡೋದಕ್ಕೂ ಸಮಯ ಸಿಗೋದು ಕಷ್ಟ ಆಗುತ್ತೆ.
ಹ್ಞೂ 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 ಹ್ಞೂ.
ಸೊ ಇಂತಹ ವರ್ಕ್ ಲೈಫ್ ಬ್ಯಾಲೆನ್ಸ್ ಮಾಡುವಂಥ ಮಹಿಳೆಯರಿಗೆ ತಾವು ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಅಂದರೆ ನಾನು ನನ್ನ ಕ್ಲಾಸ್ಗಳಲ್ಲಿ ಒಂದು ಚಿಕ್ಕ ಎಕ್ಸಾಂಪಲ್ ಕೊಡ್ತೀನಿ. ಈಗ ನಾವೇನಾದರೂ ಒಂದು ಚಾಕು ತಗೊಂಡು ವೆಜಿಟೇಬಲ್ಸ್ ಕಟ್ ಮಾಡ್ತಾ ಇದ್ದರೆ ಆಗಾಗ ಚಾಕು ಅದು ಸ್ವಲ್ಪ ಮಂದ ಆಗ್ಬಿಡುತ್ತೆ, ಬ್ಲಂಟ್ ಆಗಿಬಿಡುತ್ತೆ. ಸೊ ಅದನ್ನು ನಾವು ಶಾರ್ಪ್ ಮಾಡ್ಕೊಳ್ದೇ ಇದ್ದರೆ ನಾವು ಸರಿಯಾಗಿ ವೆಜಿಟೇಬಲ್ನ ಕಟ್ ಮಾಡೋಕ್ಕಾಗಲ್ಲ. ಈಗ ಯಾರಾದರೂ ಸರ್ ಶಾರ್ಪ್ ಮಾಡೋದಕ್ಕೆ ನನಗೆ ಟೈಮ್ ಇಲ್ಲ ಅಂದರೆ ನಮ್ಮ ಪ್ರೊಡಕ್ಟಿವಿಟಿ ಮತ್ತು ನಮ್ಮ ಒಂದು ಎಫಿಷಿಯನ್ಸಿ ಕಡಿಮೆ ಆಗ್ಬಿಡುತ್ತೆ. ಆದ್ದರಿಂದ ಒಂದು 10 ನಿಮಿಷ 15 ನಿಮಿಷಗಳ ಕಾಲ ಬೆಳಿಗ್ಗೆ ಹೊತ್ತೇ ಬೇಕಾಗಿಲ್ಲ ಅಂತ ಅಲ್ಲ. ಈಗ ಒಬ್ಬ ಮಹಿಳೆ ಯೋಗಾಭ್ಯಾಸ ಮಾಡ್ತಾಳೆ ಅಂತ ಇಟ್ಕೊಳ್ಳಿ, ಧ್ಯಾನ ಪ್ರಾರ್ಥನೆ ಒಂದು 15 ನಿಮಿಷ. ಈ ಒತ್ತಡದ ವಿಷಯಗಳನ್ನ ನೀವು ತಾವೇನು ಹೇಳಿದ್ರೆ ಬೆಳಿಗ್ಗೆ ಅದನ್ನು ಇನ್ನೂ ಸಮರ್ಪಕವಾಗಿ ಯಶಸ್ವಿಯಾಗಿ ಶಾಂತ ರೀತಿಯಿಂದ ನಿಭಾಯಿಸಬಲ್ಲು. ವೆರಾಸ್ ಮಹಿಳೆ ಅದನ್ನು ಮಾಡಲಿಲ್ಲ ಅಂದರೆ ತುಂಬ ಟೆನ್ಷನ್ ಆಗ್ಬೋದು, ಒತ್ತಡ ಆಗ್ಬೋದು, ಕಸಿವಿಸಿ ಆಗ್ಬೋದು, ಇರಿಸು ಮುರುಸಾಗ್ಬೋದು. ಆದ್ದರಿಂದ ನಮ್ಮ ಮನಸ್ಸಿಗೆ ನಮ್ಮ ಬುದ್ಧಿಗೆ ಒಂದು 10 ನಿಮಿಷಗಳು 15 ನಿಮಿಷಗಳು ನಾವು ಮೀಸಲಿಟ್ಟರೆ ಅದರಿಂದ ಬಹಳ ಪ್ರಯೋಜನ ಬರುತ್ತೆ. ಅದ್ರ ಜೊತೆಗೆ ಸಬಲೀಕರಣ ಅಂದರೆ ತನ್ನಲ್ಲಿರುವ ಒಂದು ಪ್ರತಿಭೆಯನ್ನು ಹೊರಗಡೆ ತರೋದು ಒಂದು ರೀತಿಯ ಸಬಲೀಕರಣನೇ. ಒಂದು ಎಕ್ಸಾಂಪಲ್ ಹೇಳ್ತೀನಿ ನೋಡಿ. ನನ್ನ ವೈಫು ರಜನೀಕಾಂತ್ ಅವರು, ಅವರಲ್ಲಿ ಬರೆಯೋ ಒಂದು ಇದಿತ್ತು ಹ್ಯಾಬಿಟ್ಟು. ಸೊ ನಾನೊಂದು ಸಲ ಸಜೆಸ್ಟ್ ಮಾಡಿದೆ, why don't you write a little book, ನಿನ್ನಲ್ಲಿರುವ ಪ್ರತಿಭೆಯನ್ನು ಈಚೆ ತಂದರೆ ಅದು ಒಂದು ಸಬಲೀಕರಣನೇ ಅಂತ.
ತಾವು ಪುರುಷ ದೃಷ್ಟಿಕೋನದಲ್ಲಿ ಯೋಚನೆ ಮಾಡಿ ನೀವೊಂದು ಚಾಕು ಉದಾಹರಣೆ ಕೊಟ್ಟು ಹೇಳಿದ್ರಿ.
ಹಾಂ,
ಆದರೆ ಆ ಮಹಿಳೆ ತನ್ನ ಈ ಕೆಲಸದ ಒತ್ತಡದಲ್ಲಿ ಆ 10 ನಿಮಿಷವೋ 15 ನಿಮಿಷವೋ ಕೊಡೋದಕ್ಕೆ ಸಾಧ್ಯ ಆಗತ್ತಾ ಅಂತನ್ನೋದನ್ನ ತಾವು ಅಷ್ಟು ಸುಲಭವಾಗಿ ಹೇಳೋದಕ್ಕೆ ಸಾಧ್ಯ ಇಲ್ಲ.
ಹ್ಞೂ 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 ಹ್ಞೂ
ಈಗ ತಮ್ಮ ಜೊತೆಯಲ್ಲಿ ರಜನೀಕಾಂತ ಅವರು, ತಮ್ಮ ಪತ್ನಿಯವರು ಈ ಜೊತೆಯಲ್ಲಿದ್ದಾರೆ. ಸಮಾಜ ಸೇವೆಯಲ್ಲಿ ತಮ್ಮನ್ನು ತಾವು ತೊಡಗಿಸ್ಕೊಂಡಿದ್ದಾರೆ, ಸಾಕಷ್ಟು ಕೆಲಸವನ್ನು ಮಾಡ್ತಾ ಇದ್ದಾರೆ.
ಹೌದು ಹೌದು
ಬರಹಗಾರರು ಸಹ ತಾವು ಹೇಳ್ದಾಗೇನೆ ಅವರನ್ನೇ ಕೇಳಿ ತಿಳ್ಕೊಳ್ಳೋಣ. ಅವ್ರು ಹೇಳ್ದಷ್ಟು ಸುಲಭ ಇದೆಯಾ ಒಂದು 15 ನಿಮಿಷ 20 ನಿಮಿಷ ಬೆಳಗಿನ ಹೊತ್ತು ಮಹಿಳೆಯರು ತಮ್ಮ ಕೆಲಸದ ಒತ್ತಡಗಳ ನಡುವೆನೇನೆ ಸಮಯವನ್ನು ಒಂದಷ್ಟು ಯೋಗಕ್ಕಾಗಿ ಕೊಟ್ಟು ಇನ್ನಷ್ಟು ಯಶಸ್ವಿಯಾಗಿ ತಮ್ಮ ಕೆಲಸಗಳನ್ನು ಪೂರೈಸ್ಕೊಳ್ಳೋದಕ್ಕೆ ತಾವೇನು ಹೇಳ್ತೀರಾ ರಜನೀಕಾಂತ ಅವರೇ?
ಹಾಂ
ಟೈಮ್ ಇಲ್ಲ ಟೈಮ್ ಇಲ್ಲ ಅಂತೀವಿ. ಆರೋಗ್ಯ ಚೆನ್ನಾಗಿರ್ಬೇಕಂದ್ರೆ ಟೈಮ್ ಮಾಡ್ಕೊಳ್ಬೇಕು.
ಹೇಗೆ ಮಾಡ್ಕೋಬೇಕು?
ಅರ್ಲಿ ಎದ್ದು ಎಲ್ಲರೂ ಎದ್ದೊಳಕ್ಕೆ ಮುಂಚೆ ನಮ್ಮ ಕೆಲಸಗಳನ್ನು ನಾವು ಮಾಡ್ಕೊಂಬಿಡ್ಬೇಕು.
ರಾತ್ರಿ ಮಲಗೋದು ಹೊತ್ತಾಗತ್ತೆ, ಮನೆಯಲ್ಲಿರುವ ಕೆಲಸಗಳನ್ನೆಲ್ಲ ಮುಗಿಸ್ಕೊಂಡು ಮಾರನೇ ದಿನಕ್ಕೊಂದಷ್ಟು ವ್ಯವಸ್ಥೆಗಳನ್ನು ಮಾಡಿಕೊಂಡು ಮಲಗೋದೇ ತಡ ಆಗಿರುತ್ತೆ. ಮತ್ತೆ ಬೆಳಗ್ಗೆ ಬೇಗ ಏಳಬೇಕು ಅಂತಂದರೆ ಅಲ್ಲ, ಎಲ್ಲಾದರೂ ಒಂದು ನಡುವಿನ ರಸ್ತೆ ಇದೆಯಾ ಇದಕ್ಕೆ ಅಂತ
ಅಥವಾ ಅಶ್ವತ್ಥರಾಮಯ್ಯವ್ರು ಹೇಳ್ದಾಗೆ ಇದೇನು ಬೆಳಗ್ಗೆನೇ ಎದ್ದಿದ ತಕ್ಷಣ ಮಾಡಬೇಕು ಅಂತ ಏನಿಲ್ಲ. ಮಧ್ಯಾಹ್ನದೊತ್ತು ಮಾಡ್ಬೋದು, ಸಂಜೆ ಹೊತ್ತು ಮಾಡ್ಬೋದು,
ಒಂದಷ್ಟು ಬಿಡುವನ್ನು
ಹ್ಞೂ
ಊಟಕ್ಕೆ ಮುಂಚೆ.
ಇದಕ್ಕೋಸ್ಕರ
ಹಾಂ,
ಕರೆಕ್ಟ್.
ಮಾಡ್ಕೊಳ್ಬೇಕು ಅಂತೀರಿ.
ಹೌದು ಹೌದು.
ಯೋಗದ ಕಡೆಗೆ ನಮ್ಮ ಗಮನ ಇರಬೇಕು.
ಯಾ,
ಯೋಗವನ್ನು ಅಭ್ಯಾಸ ಮಾಡೋದ್ರಿಂದ ನಮ್ಮ ನಿತ್ಯ ಜೀವನದಲ್ಲಿ ಇನ್ನಷ್ಟು ಉತ್ತಮವಾದ ಕೆಲಸಗಳನ್ನು ಸರಿಯಾದ ಸಮಯದಲ್ಲಿ ಮತ್ತು ಕಡಿಮೆ ಸಮಯದಲ್ಲಿ ಯಶಸ್ವಿಯಾಗಿ ಮಾಡಬಹುದು ಅಂತ ತಾವು ಹೇಳ್ತೀರಿ.
ತಾವು ಹೇಳಿದ ಹಾಗೆ ಮಹಿಳೆಯರು ಈ ಯೋಗಾಭ್ಯಾಸ ಮಾಡೋದ್ರಿಂದ ಸಮಯ ಉಳಿತಾಯ ಆಗುತ್ತೆ. ಆ ಸಮಯವನ್ನು ನಾವು ಅನೇಕ ಸಾಧನೆ ಮಾಡೋದಕ್ಕೆ ಯೂಸ್ ಮಾಡ್ಬೋದು. ಈ ದೃಷ್ಟಿನಲ್ಲಿ ನನ್ನ ಪತ್ನಿಯವರ ಬುಕ್ ಹೇಗೆ ಬರೆದ್ರು ಅನ್ನೋದನ್ನ ಹೇಳಿ ಅಂತ I am just suggesting. Yeah,
ರಜನೀಕಾಂತ್ ಅವರೇ, ಆ ಅನುಭವವನ್ನು ಹೇಳೋದಾದ್ರೆ?
ನನ್ನ ದೃಷ್ಟಿಯಲ್ಲಿ ಮಹಿಳೆ ತನ್ನ ಪ್ರತಿಭೆಯನ್ನು ಗುರುತಿಸಿ ಅದನ್ನು ಹೊರತಂದು ಏನಾದರೂ ಸಾಧನೆ ಮಾಡುವುದು ಒಂದು ರೀತಿಯ ಸಬಲೀಕರಣ. ಅದು ಲೇಖನದಲ್ಲಿರ್ಬೋದು, ನೃತ್ಯದಲ್ಲಿರಬಹುದು, ಹಾಡುಗಾರಿಕೆ ಇರಬಹುದು ಇತ್ಯಾದಿ. ನನಗೆ ಸುಮಾರು ವರ್ಷಗಳಿಂದ ಪತಿ ಪತ್ನಿಯರ ಸಂಬಂಧ ಬಗ್ಗೆ ಒಂದು ಪುಸ್ತಕ ಬರೀಬೇಕು ಅಂತ ಆಸೆ ಇತ್ತು. ನನ್ನ ಪತಿಯ ಸಹಾಯದಿಂದ ಪತ್ನಿಯರೇ ಅಟೆನ್ಷನ್ ಪ್ಲೀಸ್ ಎಂಬ ಪುಸ್ತಕವನ್ನು ಬರೆದಾಗ ನನಗೆ ಮಹಿಳೆಯರ ಸಬಲೀಕರಣದ ಅರಿವಾಯಿತು.
ಹಾಂ,
ಆ ಪುಸ್ತಕ ಬಹಳ ಪಾಪ್ಯುಲರ್ ಆಗಿದೆ ಇವಾಗ.
ಅಂದರೆ ಅದರಲ್ಲಿ ಏನು ಬರೆದಿದ್ದೀರಿ ತಾವು?
ಪತಿ ಪತ್ನಿಯರು ಹೇಗೆ ಅಂಡರ್ಸ್ಟ್ಯಾಂಡಿಂಗು ಮತ್ತು ಕೋಆಪ್ರೇಷನು ಮತ್ತು ಹ್ಯಾಪಿನೆಸ್ಸು, ಜೀವನದ
ಆ ಜೀವನದ ಹೊಂದಾಣಿಕೆಗೆ ಸಂಬಂಧಪಟ್ಟ ಹಾಗೆ.
correct.
ಹೊಂದಾಣಿಕೆ ಈ ಥರ ಎಲ್ಲ ಇದ್ದರೆ ತುಂಬ ಚೆನ್ನಾಗಿ ಜೀವನ ಮಾಡ್ಬೋದು ಅಂತ ಬರೆದಿದ್ದೀವಿ.
ತುಂಬ ಸಂತೋಷ.
ಯಾ.
ಕಾರ್ಯಕ್ರಮದ ಕೊನೆಗೆ ಬರ್ತಾ ಇದ್ದೀವಿ ಅಶ್ವತ್ಥರಾಮಯ್ಯ ಅವರೇ.
Yeah,
ಈಗ ರಜನೀಕಾಂತ ಅವರು ಹೇಳಿದ್ರು, ಸಮಯವನ್ನು ತೊಡಗಿಸ್ಕೊಳ್ಳೇಬೇಕು, ಬೇರೆ ದಾರಿ ಇಲ್ಲ, ಇದಕ್ಕೆ ಯಾವುದೇ ರೀತಿಯ ಶಾರ್ಟ್ಕಟ್ ಇಲ್ಲ. ತಾವು ತಮ್ಮ ಸಮಯವನ್ನು ಒಂದಷ್ಟನ್ನು ಯೋಗಕ್ಕಾಗಿ ಇಟ್ಟರೆ ತಾವು ಹೇಳ್ದ ಹಾಗೇನೇ ಮನಸ್ಸಿರ್ಬೋದು, ಬುದ್ಧಿ ಇರ್ಬೋದು, ಭಾವನೆಗಳಿರ್ಬೋದು, ಅಥವಾ ನಮ್ಮ ದೇಹ ಇರ್ಬೋದು ಸದೃಢವಾಗಿರುತ್ತೆ, ಇನ್ನಷ್ಟು ಒಳ್ಳೆಯ ಕೆಲಸಗಳನ್ನು ನಾವು ಮಾಡೋದಕ್ಕೆ ಸಹಾಯ ಆಗುತ್ತೆ ಅಂತ. ಈ ದಿಕ್ಕಿನಲ್ಲಿ ಮಹಿಳೆಯರಿಗೆ ತಾವು ಏನು ಸಲಹೆಯನ್ನು ಕೊಡೋದಕ್ಕೆ ಇಷ್ಟಪಡ್ತೀರಿ?
ನನ್ನ ದೃಷ್ಟಿನಲ್ಲಿ ಈಗ ಒಂದು ಟೈಮ್ ಸಿಕ್ಕೋದಿಲ್ಲ ಅನ್ನೋದು ಒಂದು ನಾರ್ಮಲ್ಲು ಕಾರಣ ಯೋಗ ಮಾಡದೇ ಇರೋದಕ್ಕೆ.
ಅದನ್ನು ಒಂದಷ್ಟು ಒಪ್ಕೊಳ್ಳೋಣ, ಸಿಗೋದು ಕಷ್ಟ ಇದೆ ಮಹಿಳೆಯರಿಗೆ ವಿಶೇಷವಾಗಿ.
ಇರಲಿ ಇರಲಿ ಇಲ್ಲ, ಆದರೆ ನನ್ನ ದೃಷ್ಟಿನಲ್ಲಿ ಏನಾಗುತ್ತೆ ಅಂದರೆ, ಈಗ ಯಾವಾಗ ನಾವು ಯೋಗಾಭ್ಯಾಸ ಮಾಡೋದಕ್ಕೆ ಪ್ರಾರಂಭ ಮಾಡ್ತೀವೋ, ನಾವು ಪ್ರತಿದಿನ ಮಾಡೋ ಕೆಲಸಗಳನ್ನು ಕಡಿಮೆ ಟೈಮಲ್ಲಿ ಮಾಡ್ಬೋದು, ಪರಿಣಾಮಕಾರಿ. ಈಗ ಯಾವುದೋ ಒಂದು 2 ಪೇಜ್ ಇವಾಗ ನಾವು ಯೋಗ ಮಾಡದೆ ಓದಿದ್ರೆ 10 ನಿಮಿಷ ಆಗುತ್ತೆ ಅರ್ಥ ಮಾಡ್ಕೊಳ್ಳೋಕ್ಕೆ ಅಂತ ಇಟ್ಕೊಳ್ಳಿ. ಸಪೋಸ್ ನಾವು ಯೋಗ, ಧ್ಯಾನ, ಪ್ರಾಣಾಯಾಮಗಳನ್ನ ಮಾಡಿದ್ರೆ ಅಷ್ಟೇ ಸಮರ್ಪಕವಾಗಿ 10 ನಿಮಿಷದಲ್ಲಿ ಓದೋ 2 ಪೇಜನ್ನು 7 ನಿಮಿಷದಲ್ಲಿ ಓದ್ಬೋದು. ಸೊ 3 ನಿಮಿಷ ಉಳಿತಾಯ ಆಯ್ತಲ್ಲ. ನಿದ್ದೆ ಮಾಡೋದು ಅಷ್ಟೇ, 7-8 ಅವರ್ಸ್ ನಾವು ನಿದ್ದೆ ಮಾಡ್ತೀವಿ. ಸಪೋಸ್ ನಾವು ಯೋಗ ಧ್ಯಾನ ಮಾಡೋದಕ್ಕೆ ಪ್ರಾರಂಭ ಮಾಡಿದ ಮೇಲೆ ನಮಗೇ ಅರಿವಿಲ್ಲದೆ ನಮ್ಮ ನಿದ್ದೆ ಮಾಡುವ ಸಮಯ ಸ್ವಲ್ಪ ಕಡಿಮೆ ಆಗುತ್ತೆ, ದೇಹ ಹಗುರವಾಗಿರುತ್ತೆ. ಸೊ ಈ ರೀತಿ ನಾವು ಯೋಗವನ್ನು ಪ್ರಾಕ್ಟೀಸ್ ಮಾಡಿದಾಗ ಪ್ರತಿಯೊಂದು ಚಟುವಟಿಕೆಯಲ್ಲೂ ನಮಗೆ ಸಮಯದ ಉಳಿತಾಯ ಆಗೋದ್ರಿಂದ ಸುಮಾರು 2 ಗಂಟೆಗಳು 1.5 ಗಂಟೆ ಉಳಿತಾಯ ಆದರೆ ಅದರಲ್ಲಿ ಒಂದು 15 ನಿಮಿಷ ನಾವು ಯೋಗಕ್ಕೆ ಅಂತ ಇಟ್ಟರೆ ಒಟ್ಟಲ್ಲಿ ನಮಗೆ ಸಮಯ ಉಳಿತಾಯ ಆಯಿತು. ಸೊ ಒಂದು ರೀತಿಯಲ್ಲಿ ನಾವು ಸಮಗ್ರವಾಗಿ ನೋಡಿದ್ರೆ ಯೋಗ ಮಾಡೋದ್ರಿಂದ ಸಮಯ ಉಳಿತಾಯ ಆಗುತ್ತೆ ಅಂತ ಹೇಳ್ಬೋದು. 15 ನಿಮಿಷ ಯೋಗ ಟೈಮು ವ್ಯಯ ಆಗುತ್ತೆ ಅಂತ ಹೇಳೋಕ್ಕಾಗೋದಿಲ್ಲ.
ಮಹಿಳೆಯರು ಹೆಚ್ಚಾಗಿ ಯೋಗದ ಕಡೆಗೆ ಗಮನ ಕೊಟ್ಟರೆ ಅವರ ಸಬಲೀಕರಣದ ವಿಚಾರದಲ್ಲಿ ಇನ್ನಷ್ಟು ಗಣನೀಯವಾದ ಒಳ್ಳೆಯ ಕೆಲಸಗಳು ಆಗತ್ತೆ ಅಂತ ಹೇಳ್ತಾ ಇಲ್ಲಿವರೆಗೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಮಗೆ ಎಲ್ಲ ಮಾಹಿತಿಯನ್ನು ಕೊಟ್ಟಿದ್ದಕ್ಕೆ ತುಂಬ ತುಂಬ ಧನ್ಯವಾದಗಳು.
ಹೌದು,
ನಮಸ್ಕಾರ.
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 ಯೋಗೋತ್ಸವ ಅಂತಾರಾಷ್ಟ್ರೀಯ ಯೋಗ ದಿನದ ಸಂದರ್ಭದ ಸರಣಿಯಲ್ಲಿ ಇದುವರೆಗೆ ಜೀವನ ಕೌಶಲ್ಯ ತರಬೇತುದಾರರು ಮತ್ತು ಯೋಗ ತರಬೇತುದಾರರಾದ ಅಶ್ವತ್ಥ ರಾಮಯ್ಯ ವಿ ಮತ್ತು ಸಮಾಜ ಸೇವಕಿ ಬರಹಗಾರ್ತಿ ರಜನೀಕಾಂತ ಅವರೊಂದಿಗಿನ ಸಂದರ್ಶನವನ್ನು ಕೇಳಿದಿರಿ. ಇವರೊಂದಿಗೆ ಟಿವಿ ವಿದ್ಯಾಶಂಕರ್. ಈ ಸರಣಿಯ ಪ್ರಾಯೋಜಕರು ಆಯುಷ್ ಇಲಾಖೆ, ಕರ್ನಾಟಕ ಸರ್ಕಾರ. ರಾಜ್ಯವ್ಯಾಪಿ ಪ್ರಸಾರವಾದ ಈ ಕಾರ್ಯಕ್ರಮ akashvanibengaluru ವಾಣಿಜ್ಯ ಪ್ರಸಾರ ಕೇಂದ್ರದ ಕೊಡುಗೆ.